ಒಂದು ಆಸೆ ನೋಡಿದ್ದೆ ಅದನ್ನ ತಾವು ಇಂದರ್ಜಿತ್ ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂತ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ದಟ್ ಅಂಡ್ ಸಮರ್ಜಿತ್ ಇವತ್ತು ನಿಮ್ಮಿಬ್ಬರಿಗೂ ನಾನು ಇಟ್ಸ್ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಇಮೋಷನ್ಸ್ ಆಫ್ ನ್ಯೂ ಕಮ್ ನಮ್ ಎಲ್ಲಾರ್ಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವ್ರಿಬ್ರಿಗೆ ಏನ್ ಬಟ್ಟೆ ಹಾಕಿದ್ರೆ ಸಾಗಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋ ದೀಸ್ ಮೂಮೆಂಟ್ ಫರ್ ಯುತ್ ರಿಲೀಸ್ಗಿಂತ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ದಿಸ್ ಪ್ರೆಸ್ ಸಿ ದಿಸ್ ದ ಮೀಡಿಯಾ ಪೀಪಲ್ ಸಿಟಿಂಗ್ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನಿಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ ಸೊ ಆಲ್ ದ ಈವ್ನಿಂಗ್ಸ್ ದಟ್ ಬಿಲಾಂಗ್ಸ್ ಟು ಯು ಬಿಫೋರ್ ದ ರಿಲೀಸ್ ಎಂಜಾಯ್ ಇಟ್ ಓಕೆ ಬಿಕಾಸ್ ಒನ್ಸ್ ರಿಲೀಸ್ ಆದ್ಮೇಲೆ ಲೈಫ್ ಇಲ್ ನವ್ ಬಿ ದ ಸೇಮ್ ಸೊ ಐ ಟ್ ನೋ ವೇರ್ ಇಟ್ ವಿಲ್ ಹೆ ಬಿ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಬಟ್ ಅಂಡ್ ಅಫ್ಕೋರ್ಸ್ ಇಂದರ್ಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನಕಂದ್ರೆ ಐ ಹವ್ ಸೀನ್ ಹಿಮ್ ಆಸ್ ಅವ್ರದ್ದು ಇಂದರ್ಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದು ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರ ನಿಂತರ್ತೀನ ಎಲ್ಲೋ ಅವರು ಒಂದು ಆಸೆ ಸ್ವಂತದ ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವ್ರ ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು ಹಿಂಗ್ ಡೈರೆಕ್ಟ್ ಆಗಿ ತಲುಪ್ಸಿದಾರಪ್ಪ ನಮ್ಗ್ ತಲುಪ್ಸ ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಬತ್ತಿದ್ರೆ ಅಂತ ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವುದೋ ವೀಡಿಯೋ ತೋರಿಸೋದು ಸಿ ಬಿಕಾಸ್ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೇಳಬೇಕಂದ್ರೆ ನಮ್ಗೆಲ್ಲಕ್ಕಿಂತ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪಿನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ವಿಶ್ವ ಇಂದರ್ಜಿ ಆಲ್ ದಿ ವೆರಿ ಬೆಸ್ಟ್ ಟು ಯೂ ಸ್ಪೆಷಲಿ ಆ್ಯಂಡ್ ಐ ನೋ sanjiv's uh, success is just not his success it is your success and your success ma'am. So i just wish nothing but the best and bandiro Allah, uh, bhagya bhav mitrarghe namaste all the best to you thank all the best to you and priyanka thank you all and uh, of course uh, that, that bat is lovely Thank you so much for that gesture. And um, August 15th is the release right? I wish you all the best. August 15th, Singh uh, Mayam is the support of the Sahakar Ali. Others, too, are going to be able Thank you, Mindar, for giving me this honor. Thank you.